ಯೂಟ್ಯೂಬ್ ಎಲ್ಲ ಸಂಘ.
ಹೌದು ಹೌದು.
ಯೂಟ್ಯೂಬ್ದೊಳಗ ಬಹಳ ಬೆಳೆದಂತ ಕಲಾವಿದರು ಅವರು,
ಹೌದು
ಸಡುವಿಲ್ದೆ ಕಾರ್ಯಕ್ರಮ ಮಾಡುವಂತ ಕಲಾವಿದರು.
ಹೌದು
ಹೆಣ್ಮಕ್ಳ ಜೋಡಿ ಬಹಳ ಜಗಳ ಇರ್ತಾವ ಅವರು.
ಹೌದೌದು. ನಮ್ಮ ಜೋಡಿ ಅಲ್ಲ,
ನಮ್ಮ ಜೋಡಿ ಮಾಡಿ ಹೆಂಗ್ ನಡೀತೈತಿ?
ಹೌದು, ಬೆಟ್ಟು ಹೊಳೆ ಚಾಲಾಗಿದೆ ನಾಳದು.
ನಡಬಾರ್ಕ ಆ ಒಂದ್ ಜರ ಹೊಳ್ಳಿ ಬಿಟ್ಟು ಚಾಲು ಮಾಡೇವಿ.
ಹೌದು ಹೌದು
ನಮ್ಮ ಜೋಡಿ ಹೆಂಗ ನಮ್ಮನ್ನ ಸಂಗಡ ಕರ್ಕೊಂಡು ಕಾರ್ಯಕ್ರಮ ಮಾಡ್ತಾರೋ ಏನು ಮತ್ತೆ ಜಗಳ ತೆಗಿತಾರೋ ನಮ್ಗೆ ಗೊತ್ತಿಲ್ಲ.
ಹೌದೌದು
ಜಗಳದ ಮನುಷ್ಯರು ನಾವ್ ಅಲ್ಲ.
ಹೌದು ಹೌದು.
ಈ ಗೆದ್ದವರಿಗೆ ಗುರು ನೀನು,
ಗೆದ್ದವರಿಗೆ ಗುರು ನೀನು,
ನೀನು
ಗೆದ್ದವರಿಗೆ ಹೌದೌದು
ಗುರು ನೀನು, ನೊಂದು ಬೆಂದವರಿಗೆ ಬಂಧು ನೀನು, ಆಧಾರ ಇಲ್ಲದವರಿಗೆ ಆಸರೆ ನೀನು,
ಬಂದು ನೀನು, ಆಸರೆ ನೀನು.
ಭಯದಲ್ಲಿದ್ದವರಿಗೆ ಭರವಸೆ ನೀನು, ಶ್ರೀ ಗುರು ಸೋಮಲಿಂಗೇಶ್ವರ ಅನ್ನುವಂತ ಮಾತನ್ನು ಹೇಳ್ತಾ,
ಹೌದು ಹೌದು. ಮಾತನ್ನ ಹೇಳ್ತಾ
ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತ ಉದಯವಾಯಿತು, ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತ ಉದಯವಾಯಿತು, ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರಗಳೆಂಬ ಅಕ್ಷರ ತ್ರಯಗಳಾದವು.
ಹೌದು ಹೌದು. ತರಂಗಳದವು.
ಅಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ ಇಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು.
ಹೌದು.
ಇತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣಂಬ ಪತ್ತೆ ಆಯಿತು. ಆ ಓಂಕಾರವೆಂಬ ಪ್ರಣಮ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ ಸೋಮೇಶ್ವರ ಅಂತ ಹೇಳ್ತಾ, ಯಾವ ಅಖಿಲ ಕರ್ನಾಟಕ
ಸೋಮೇಶ್ವರ ಹೇಳ್ತಾ ಹೌದು ಹೌದು.
ಬಾಗಲಕೋಟೆ ಜಿಲ್ಲೆ
ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕಿನ
ತಾಲೂಕಿನ ಸುಕ್ಷೇತ್ರ ಮಂಕಣಿ ಗ್ರಾಮದಲ್ಲಿ ಗ್ರಾಮ ದೇವತೆಯಾಗಿರ್ತಕ್ಕಂಥ ಆ ದೇವಿಯ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಯಾವ ಗುರುಗೌರಿ ಸೋಮಲಿಂಗೇಶ್ವರನ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ,
ಅವ್ರ್ಯಾರು ಸರ ಅರ್ಪಿಸುತ್ತ ಆಹಾ ಅರ್ಪಿಸುತ್ತ
ಆತನ ಶಿಷ್ಯನಾಗಿರ್ತಕ್ಕಂಥ ಯಾವ ಕೈಲಾಸದಲ್ಲಿ ಹಗಲು ಹನ್ನೆರಡು ವರ್ಷ, ಎರಡು ಹನ್ನೆರಡು ವರ್ಷ, ತಪ್ಪದ ಇಪ್ಪತ್ತ ನಾಲ್ಕು ವರ್ಷ ಗುರು ಸೇವೆಯನ್ನ ಮಾಡಿ
ಗುರು ಸೇವೆಯನ್ನು ಮಾಡಿ
ಗುರುವಿನ ಹತ್ರ ಹೋಮದ ಕಂಬಳಿ, ನೇಮದ ಬೆತ್ತ, ಭಂಡಾರ ಚೀಲ, ಬಡವಗ ಭಾಗ್ಯ, ಬಂಜಿಗೆ ಫಲ, ಮಕ್ಕಳಿಗೆ ಬಡತನ, ಮುಂದೆ ಮನ್ ನಂದಿಗೆ ಮಾಡಿಕೊಂಡು ಹಿಂದೆ ತಂದಿಗೆ ಕರ್ಕೊಂಡು ಸಂಗಡ ಬೈಲು ತಾಸಿದನ್ನ ಕರ್ಕೊಂಡು ಪ್ರಥಮದಲ್ಲಿ ಯಾವ ಕಲಿಯುಗದಲ್ಲಿ ಆ ಅನ್ಯಾಯ ಅಧರ್ಮಗಳನ್ನ ಸೆದೆ ಬಡಿಯಲಿಕ್ಕಾಗಿ ಪರಮಾತ್ಮನ ಆಜ್ಞೆಯಂತೆ ಪ್ರಥಮದಲ್ಲಿ ಬಂದು ಯಾವ ಮಂದನಗಿರಿ ಪರ್ವತಕ್ಕೆ ಬಂದು ಹೇಳಿದ್ರು.
ಎಲ್ಲಿಗೆ ಬಂದು ಹೇಳಿದ್ರಿ ಸರ? ಹೌದು ಆಜ್ಞೆಯಂತೆ ಹೌದು
ಅಲ್ಲಿಂದ ಸಂಚಾರ ಮಾಡ್ತಾ ಮಾಡ್ತಾ ದ್ರೋಣಾಗಿರಿ ಪರ್ವತಕ್ಕೆ ಬಂದಿಳಿದ್ರು.
ಅಲ್ಲಿಂದ ಮುಂದೆ
ಸಂಚಾರ ಮಾಡ್ತಾ ಮಾಡ್ತಾ ಶ್ರೀಶೈಲಕ್ಕೆ ಬಂದ ಶ್ರೀಶೈಲದಲ್ಲಿ ಕಮರಿ ಮಠದಂತ ನಾಮಾಂಕಿತವನ್ನ ಮಾಡಿ
ನಾಮಾಂಕಿತವನ್ನು ಮಾಡಿ
ಅಲ್ಲಿಂದ ಸಂಚಾರ ಮಾಡ್ತಾ ಮಾಡ್ತಾ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮೂಲಪಿಟ್ಟ ಅರಕೇರಿಯ ಮುಮ್ಮೆಟ್ಟ ಗುಡ್ಡದಲ್ಲಿ ವಾಸವಾಗಿರ್ತಕ್ಕಂಥ ನನ್ನಪ್ಪ ಅಮೋಘಸಿದ್ಧನ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳ ಪ್ರಸ್ತುತ.
ಹೌದು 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 ಹೌದು
ಅಮೋಘ ಸಿದ್ಧನ ಪ್ರತಿ ಅವತಾರಿ
ಹೌದು ಹೌದು
ಈಗಾಗಲೇ ಕೆಲವೇ ದಿನ ದಿನಗಳಲ್ಲಿ ಲಿಂಗೈಕ್ಯರಾಗಿರ್ತಕ್ಕಂಥ
ಅವ್ರ್ಯಾರು ಸರ?
ಅಮೋಘ ಸಿದ್ಧನ ಪ್ರತಿ ಅವತಾರವನ್ನು ಧಾರಣ ಮಾಡಿಕೊಂಡು ಕಲಿಯುಗದ ದೇವರು ಅನಿಸಿಕೊಂಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ಯಾವ ಕಲಾರತ್ನ
ಹೌದು ಗಾನಕ್ಕೆ ಹೋಗಿಲ್ಲ
ಸಿದ್ಧರತ್ನ
ಹೌದು ಹೌದು
ಯಾವ ಸುಕ್ಷೇತ್ರ ಮೂಲಪಿಟ್ಟ ಮುಮ್ಮೆಟ್ಟದಲ್ಲಿ ಆ ಲಿಂಗೈಕ್ಯರಾಗಿರ್ತಕ್ಕಂಥ ನಮ್ಮಪ್ಪ ಅಮ್ಮ ಮದಗುಂಡಪ್ಪಾಜಿಯವರ ಪಾದಗಳನ್ನು ಕೂಡ ನನ್ನ ನತಮಸ್ತಕಕ್ಕೆ ಇಟ್ಟುಕೊಂಡು, ಯಾಕಪ್ಪ ಅಂತಂದ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ರಾತ್ರಿ ಜಾತ್ರೆಯ ನಿಮಿತ್ತವಾಗಿ ರಾತ್ರಿ ಜಾಗರಣ ಕಾರ್ಯಕ್ರಮ ಹಮ್ಮಿಕೊಂಡದಾಗಿದೆ ಮಂಕನಿ ಗ್ರಾಮದೊಳಗ.
ಹೌದು ಹೌದು ಏನಾಗ್ಯದ್ರಿ ಸರ? ಅಂಗವಾಗಿ ಹೌದು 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 ಹೌದ
ಈ ಜಾಗರಣ ಕಾರ್ಯಕ್ರಮ, ಸತ್ಸಂಗ, ಕೀರ್ತನೆ, ಭಜನೆ ಇವುಗಳನ್ನ ಎಲ್ಲದಕ್ಕೆ ಮಾಡ್ ಎಲ್ಲಾ ಎದಕ್ಕೆ ಮಾಡ್ಬೇಕಪ್ಪ ಅಂತಂದ್ರ
ಇವುಗಳನ್ನೆಲ್ಲ ಎದಕ್ಕೆ ಮಾಡ್ಬೇಕಾಗ್ಯದ್ರಿ ಸರ?
ವರ್ಷದಲ್ಲಿ ಬರ್ತಕ್ಕಂಥ ಹನ್ನೆರಡು ತಿಂಗಳ ಐವತ್ತೆರಡು ವಾರ ಮುನ್ನೂರ ಅರವತ್ತೈದು ದಿನ,
ಹೌದು ಹೌದೌದು
ಮುನ್ನೂರ ಅರವತ್ನಾಲ್ಕು ದಿನಗಳಲ್ಲಿ ಮಾಡಿರ್ತಕ್ಕಂಥ ನಾವು ನೀವೆಲ್ಲರೂ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳನ್ನ
ನಶಿಸಿ ಹೋಗಬೇಕಾದ್ರೆ
ನಷ್ಟ ಮಾಡ್ಕೊಳ್ಬೇಕಂತೇಳಿ ಒಂದ ರಾತ್ರಿ ಜಾಗರಣ ಕಾರ್ಯಕ್ರಮ ಇಟ್ಕೊಳ್ಳಲಾಗ್ಯದ.
ಇಟ್ಟಾರ ಹೌದೌದು
ಅದಕ್ಕ ನಾ ಇವತ್ತು ಮಾಡ್ತಿರ್ತಕ್ಕಂಥ ಈ ಸತ್ಸಂಗಕ್ಕೆ ಈ ಜಾಗರಣ ಕಾರ್ಯಕ್ರಮ ನೀವು ಭಕ್ತಿ ಇಟ್ಟು ಕೇಳಿದ್ದಾದ್ರ, ಭಕ್ತಿ ಇಟ್ಟ ನೋಡಿದ್ದಾದ್ರ ನೀವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳು ನಾಶ ಆಗ್ತಾವ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹೌದ ಹೌದೌದು ಹೌದು ಹೇಳ್ತ ಹೌದೌದು
ಯಾಕಪ್ಪ ಅಂತಂದ್ರ ಈ ಜಾಗರಣ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ಯಾವ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬೂದಿಹಾಳ ಗ್ರಾಮದ ನೀ
ಹೌದ ಹೌದೌದು
ಆ ನಮ್ಮ ಸಿದ್ದು ಮಾಸ್ತರ್ ಅವರ ಮೇಳ.
ಹೌದು
ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದ ಶ್ರೀ ಮಂಗರಾಯ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ, ಸಣ್ಣ ಸಂಘ ಅದೆಲ್ಲ ಯೂಟ್ಯೂಬ್ ಎಲ್ಲ ಸಂಘ.
ನಮ್ಮದು ಸಣ್ಣ ಸಂಘ ಹೌದು ಹೌದು ಹೌದು
ಯೂಟ್ಯೂಬ್ದೊಳಗೆ ಬಹಳ ಬೆಳೆದಂತ ಕಲಾವಿದರು ಅವರು,
ಹೌದು
ಸಡುವಿಲ್ದೆ ಕಾರ್ಯಕ್ರಮ ಮಾಡುವಂತ ಕಲಾವಿದರು.
ಹೌದು
ಹೆಣ್ಮಕ್ಳ ಜೋಡಿ ಬಹಳ ಜಾಗ ಇರ್ತಾವ ಅವರು,
ಹೌದೌದು ನಮ್ಮ ಜೋಡಿ ಅಲ್ಲ.
ನಮ್ಮ ಜೋಡಿ ಮಾಡ್ರಿ ಹೆಂಗ್ ನಡೀತೈತಿ?
ಹೌದು
ಹೆಣ್ಮಕ್ಳ ಜೋಡಿ ಬಹಳ ಜಾಗ ಇರ್ತಾವ.
ಹೌದೌದು
ಆದ್ರೂ ನಮ್ಮನ್ನ ಹೆಂಗ್ ಕರ್ಕೊಂಡು ಮಾಡ್ತಾರೋ, ಏನ್ ಮಾಡ್ತಾರ, ಕಾರ್ಯಕ್ರಮ ಹೆಂಗ್ ಮಾಡ್ತಾರೋ ನಮ್ಗ್ ಗೊತ್ತಿಲ್ಲ.
ಹೌದು ಹೌದು
ನಮ್ ಹೊಸ ಸಂಘ ಐತಿ.
ಹೌದೌದು
ನಿಮ್ಕಿಂತ ದೊಡ್ಡವ್ರು ಆದ್ರ ಮಾಜಿ ಕಲಾವಂತರಾದ್ರೂ ಕೂಡ ನಡಬಾರ್ಕ ಆ ಒಂದ್ ಜರ ಹೊಳ್ಳಿ ಬಿಟ್ಟು ಚಾಲು ಮಾಡೇವಿ.
ಬಿಟ್ಟು ಚಾಲು ಆಗ್ಯದ ನಾಳದು. ಹೌದು ಹೌದು
ನಮ್ಮ ಜೋಡಿ ಹೆಂಗ ನಮ್ಮನ್ನ ಸಂಗಡ ಕರ್ಕೊಂಡು ಕಾರ್ಯಕ್ರಮ ಮಾಡ್ತಾರೋ ಏನು ಮತ್ತೆ ಜಗಳ ತೆಗಿತಾರೋ ನಮ್ಗೆ ಗೊತ್ತಿಲ್ಲ.
ಹೌದೌದು
ಜಗಳದ ಮನುಷ್ಯರು ನಾವು ಅಲ್ಲ.
ಹೌದು ಹೌದು
ಏನೇ ಮಾತಾಡಿದ್ರು ವಿಷಯಬದ್ಧವಾಗಿ ಆಧಾರಬದ್ಧವಾಗಿ ವಿಷಯ ಜೋಡಿ ಜಗಳ ಇತ್ತಂದ್ರೆ ನಮ್ ಜೋಡಿ ಜಗಳ ಮಾಡ್ರಿ.
ಹೌದು ಅನಾವಶ್ಯಕ.
ವೈಯಕ್ತಿಕ ಜಗಳ ನಮಗ ನಿಮಗ ಇಲ್ಲ.
ಹೌದೌದು
ಅದಕ್ಕ ನಾವು ಜಗಳ ಮಾಡಿ ವೈಯಕ್ತಿಕ ಎಷ್ಟೋ ಮ್ಯಾಲ ಜೋಡಿ ನನ್ನ ವೈಯಕ್ತಿಕ ಅಲ್ಲ, ಬ್ಯಾರೆ
ಹಿಂಗ
ಬ್ಯಾರೆ ಸಂಘದವ್ರ ಜೊತೆ ಹೋಗಿ ಜಗಳ ಮಾಡೇವಿ.
ಹೌದು ಹೌದು
ಯಾರ್ಯಾರನ್ನು ಬಡ್ದೆವು,
ಏನೇನೋ ಆಗ್ಯದ ಒಟ್ಟ.
ಎಲ್ಲೋ ಆಗ್ಯಾವ.
ಹೌದು ಹೌದು
ಆದ್ರ ಇವತ್ತಿನ ಏನಾಗ್ಯಪ್ಪ ಅಂತಂದ್ರ ಜ್ಞಾನದ ಜಗಳ ಆಗ್ಬೇಕು. ಮಂಕನಿ ಅಂತಂದ್ರ ಏನಪ್ಪಾ ಅಂತಂದ್ರ ಹೂ ಮಾರುವಂತ ಜಗಳ ಐತಿ,
ಇಲ್ಲಿ ಹುಲ್ಲು ಮಾರುವ ವ್ಯವಸ್ಥೆ ಆಗಿರಬಾರ್ದು.
ಹೂ ಮಾರುವಂತ ಜಾಗ ಐತಿ.
ಹೌದೌದು
ಇಲ್ಲಿ ಹುಲ್ಲು ಮಾರ ಹೋಗುವಂತ ಜಗ ಜಾಗ ಆಗಿರಬಾರ್ದು.
ಹೌದೌದು
ಅದಕ್ಕ ಜ್ಞಾನಿಗಳನ್ನು ಮಾತು ಹೇಳ್ತಾರ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲಿದ್ರು ಕೂಡ ಬಲವಿಲ್ಲ, ಸಾಹಿತ್ಯ
ಏನು ಹೇಳಿದ್ರು ಸರ್ ಮಾತ? ಎಲ್ಲರಿಗೂ ಸಿಕ್ಕಿಲ್ಲ ಅಂತ ಹೇಳ್ತಾರ ಅವ್ರು.
ಸಿಕ್ಕಿಲ್ಲ.
ಹೌದೌದು ಹಾ
ಅದಕ್ಕ ಅಣ್ಣ ಒಂಜ ಮಾತು ಕಮ್ಮಿ ಮಾಡ್ರಿ,
ಸ್ವಲ್ಪ ಶಾಂತ ತೋರಿ.
ಇನ್ನೊಂದ್ ತಾಸು ಅಷ್ಟ. ಈಗೆಲ್ಲ ಬಂದಾಗ್ಯಾವು, ಸ್ಟಾಕ್ ತಂದ್ರೆ ಅನ್ ಗೊತ್ತಿಲ್ಲ.
ಅಡೇ
ಅದಕ್ಕ ಏನ ವಿಷಯ ಬದ್ದಲ್ಲಿ ಏನೇ ಮಾತಾಡಿದ್ರು ಆ ನಮ್ಮ ಸರ್ಗಳಿಗೆ ಅವ್ರಿಗೈತಿ. ಮುಂದಿನ ಪಾಳ್ಯಕ್ಕೆ ಏನ ವಿಷಯ ಮಾತಾಡ್ತಾರೆ ಮಾತಾಡ್ರಿ. ಪರ್ಸ್ನಲಿ
ಇರ್ಲಿ
ಇರ್ಲಿ ಇಲ್ರಿ, ಅವರು ಬೇಕ್ರಿ, ಅವರು ಬೇಕ್ರಿ. ಸಭಾ ಅಂದ್ಬಳಕ್ ಹೌಶ ಗೌಶ ನೌಶಗಳು ಇರಾವ್ರ.
ಇದ್ದಾಗನ ಸಭಾ ಅಂತಾರ, ಅದಕ್ಕೂ ಮತ್ತೆ ಮಜಾ ಬರ್ಬೇಕಲ್ಲ.
ಹಾ, ಈ ಸಭಾ ಅನ್ಬೇಕು ಕೆಲವೊಂದ್ ಮಂದಿಗೆ ಜಾನಪದ ಬೇಕಾಗ್ತೈತಿ, ಒಬ್ರಿಗೆ ಅಧ್ಯಾತ್ಮ ಬೇಕಾಗ್ತೈತಿ, ಒಬ್ರಿಗೆ ಸಿದ್ಧಾಟಿಗೆ ಬೇಕಾಗ್ತೈತಿ.
ಹೌದು ಹೌದೌದು ಹೌದಾ?
ಏನ್ ಮಾಡಕ್ ಆಗಂಗಿಲ್ಲ. ಆಯ್ತು ಕಕ್ಕ, ಹಾಡ್ತವ್ರ ಗೊತ್ತಿದ್ರ ನನ್ನ ಕರ್ಸಿದ್ವು ಮರೇನಿ.
ಇರ್ಲಿ ಬಿಡ್ರಿ, ಇರ್ಲಿ ಇರ್ಲಿ
ಎಟ್ ಕಿಮ್ಮತ್ ಕೊಡ್ತೀನಿ ಅಷ್ಟ್ ತಗೋ. ಇಲ್ಲ, ನಾನ್ ನಿನಗ್ ಗೊತ್ತಿದ್ರ ನನ್ನ ಕರ್ಸಿದಿಲ್ಲ. ಏ ನಮ್ಮನ್ಯಾಕ ಕರ್ಸಿದ್ನಿ?
ಬಿಡ್ರಿ ಬಿಡ್ರಿ
ಹಾ, ನೀ ಗೊತ್ತಿದ್ರ ನಮ್ಮನ್ಯಾಕ ಕರ್ಸಿದಿ? ಏ ಮತ್ ಹೇಳತನಲ್ಲ, ಎಲ್ಲಾರು ಇರಾರಪ್ಪ, ಎಲ್ಲಾ ಸಭಾ ಅಂದ್ಬೇಕು ಕೊಡಿ, ಎಲ್ಲಾರು ಹೇಳತನ.
ಬಿಡ್ರಿ ಬಿಡ್ರಿ.
ಕಿಮ್ಮತ್ ಕೊಡೋದ್ ನೀ ಕಿಮ್ಮತ್ ತಗೋಪ್ಪ. ಅದಕ್ಕ ಬಾಳ ಮಾತಾಡಂಗಿಲ್ಲ. ಇಲ್ಲಿ ಯಾಕಪ್ಪ ಅಂದ್ರ ಸಭಾ ಅಂದ್ರ ದೈವ, ದೈವ ಅಂದ್ರ ದೇವ್ರ, ಇಲ್ಲೆಲ್ಲ ಗೊತ್ತಿದ್ದಂತ ಜನ ಐತಿ.
ಹೌದಾ?
ಅದಕ್ಕ ಯಥಾ ಪ್ರಕಾರವಾಗಿ ಒಂದು ಸತ್ಯವಾದಂತ ಸುಂದರ ಚಾಲ ಅಂದ ಸರ್ಜೋಡಿ ಕಲಾವಂತರಿಗೆ
ಪಾಳ ಹೋಗ್ತಾರ, ಸ್ವಲ್ಪ ಶಾಂತ ತಗೋರಿ ಎಲ್ಲಾರು.
ಶಾಂತವರು.